Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 8. ಬೆಂಕಿ ಉಗುಳುತ್ತಿರುವ ಡ್ರ್ಯಾಗನ್ ಚಿತ್ರ ರಮಣ್ನ ಲ್ಯಾಪ್ಟಾಪಿನಲ್ಲಿ ಕಂಡಿದ್ದು ಜ್ಞಾಪಕಕ್ಕೆ ಬಂದು ತನ್ನ ಮೈಮೇಲಿದ್ದ ಸುಹಾಸಿನಿಯ ಒಂದು ಕೈ ತೆಗೆದು ಅವಳನ್ನು ಪಕ್ಕಕ್ಕೆ ತಳ್ಳಿ ಹೊದ್ದಿದ್ದ ಬೆಡ್ಶೀಟ್ ಬಿಸಾಕಿ ರೂಮಿನಿಂದ ಔಟ್ಹೌಸ್ ಕಡೆ ಓಡಿದ್ದಳು. ಗಂಟೆಯ ಮುಳ್ಳು ಮಧ್ಯರಾತ್ರಿಯತ್ತ ಸಾಗುತ್ತಿದ್ದಾಗ ಡಬಡಬನೆ ಬಾಗಿಲು ಬಡಿದ ಸದ್ದಿಗೆ ಗೊಣಗುತ್ತಲೇ ಬಾಗಿಲು ತೆರೆದ ರಮಣ್ ಒತ್ತಲದ ಹೊತ್ತಿನಲ್ಲಿ ರಾಧಾಳನ್ನು ಕಂಡು ಚಕಿತನಾಗಿದ್ದ. ಏನ್ರಿ ಇಷ್ಟೊತ್ತಲ್ಲಿ? ಒಟ್ಟಿನಲ್ಲಿ ನನ್ನ ನಿದ್ರೆ ಹಾಳು ಮಾಡದೇ ಇದ್ದರೆ ತಿಂದನ್ನ ಕರಗೋದಿಲ್ವಾ ನಿಮಗೆ? ಎಂದು ಬಾಗಿಲಲ್ಲೇ ನಿಂತು ಏನೇನೋ ಹೇಳುತ್ತಿದ್ದವನ ತಳ್ಳಿಕೊಂಡೇ ಅವನ ರೂಮೊಳಕ್ಕೆ ಕಾಲಿಟ್ಟಿದ್ದಳು. ಟೇಬಲ್ ಮೇಲಿದ್ದ ಲ್ಯಾಪ್ಟಾಪ್ ಆನ್ ಮಾಡಿದಾಗ ಪಾಸ್ವರ್ಡ್ ಕೇಳಿತ್ತು. ಅವಳು ಮಾಡುತ್ತಿದ್ದದ್ದನ್ನೇ ನೋಡುತ್ತಿದ್ದ ರಮಣ್, ಇವಳಿಗೆ ಹುಚ್ಚೇನಾದ್ರೂ ಹೆಚ್ಚಾಗಿದೆಯಾ? ನನ್ನ ಲ್ಯಾಪ್ಟಾಪ್ ಯಾಕೆ ಕೆದಕೋಕೆ ಬಂದಿದ್ದಾಳೆ, ಅದು ಈ ಹೊತ್ತಲ್ಲಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡಂತೆ ಕೇಳಿಯೂ ಬಿಟ್ಟಿದ್ದ. ಇದರ ಪಾಸ್ವರ್ಡ್ ಹೇಳಿ ಮೊದಲು, ನಾನೇನು ಮಾಡ್ತಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ ಅಂದಳು. ಅದಕ್ಕೆ ನನ್ನ ಹುಟ್ಟಿದ ದಿನಾಂಕ ಅಂದ. ನಿಮ್ಮ ಬರ್ತ್ಡೇ ಡೇಟ್ ಯಾವುದು ಅಂತ ನಂಗೆಂಗ್ರಿ ಗೊತ್ತಾಗುತ್ತೆ, ನಂಗೇನು ಕನಸಾ ಬಿದ್ದಿರುತ್ತೆ ಎಂದು ಸಿಡಿಮುಡಿಗುಟ್ಟಿದ್ದಾಗ, ಇವಳು ಯಾಕೆ ಹೀಗೆ ರೇಗ್ತಾಳೆ, ಕಟ್ಟಿಕೊಂಡ ಗಂಡನ ಮೇಲೆ ದರ್ಪ ತೋರಿಸುವ ಹಾಗೆ ಎಂದುಕೊಂಡವ 2510 RR ಎಂದಿದ್ದ. ಟಕಟಕನೆ ಕೀಬೋರ್ಡ್ ಮೇಲೆ ಬೆರಳು ಕುಟ್ಟಿ ಅವನು ಹೇಳಿದ್ದನ್ನು ಟೈಪಿಸುತ್ತಿದ್ದಳು. 2510 ಅಂದರೆ ನಿಮ್ಮ ಬರ್ತ್ಡೇ ಇರಬೇಕು ಅಲ್ವಾ ಎಂದಾಗ ಹೌದು ಹೌದು ಎಂದು ತಲೆಯಾಡಿಸಿದ್ದ. RR ಎಂದರೆ ಅಂದಳು. ನಿಮ್ಗ್ಯಾಕ್ರಿ ಅದೆಲ್ಲ ಎಂದು ರೇಗುವ ಕೆಲಸ ಈ ಬಾರಿ ಅವನದಾಗಿತ್ತು. ಅವನು ತಾನೇ ಯಾವ ಬಾಯಲ್ಲಿ ಆರ್ ಎಂದರೆ ಅವಳ ಹೆಸರಿನ ಮೊದಲನೇ ಅಕ್ಷರ, ಮತ್ತೆ ಇನ್ನೊಂದು ಆರ್ ಎಂದರೆ ತನ್ನ ಹೆಸರಿನ ಮೊದಲನೇ ಅಕ್ಷರ ಎಂದು ಹೇಳಲು ಸಾಧ್ಯವಿತ್ತು? ಹೇಳಿದರೂ ಈ ದುರ್ಗಿಯ ಅಪಾವತಾರ ಅವನನ್ನು ಸುಮ್ಮನೆ ಬಿಡುವಳೇ? ಜನ್ಮ ಜಾಲಾಡಿಸಿ ಕೈಗೆ ಕೊಡುವವಳು ಇವಳು. ಇತ್ತ ಲ್ಯಾಪ್ಟಾಪ್ ಪಾಸ್ವರ್ಡ್ ತೆಗೆದುಕೊಂಡು ವಿಧೇಯನಾಗಿ ಹೋಮ್ ಸ್ಕ್ರೀನ್ ತೋರಿಸಿತ್ತು. ತನಗೆ ಗೊತ್ತಿರುವ ಎಲ್ಲ ವಿದ್ಯೆಗಳನ್ನು ಬಳಸಿ ಇಡೀ ಲ್ಯಾಪ್ಟಾಪ್ ಜಾಲಾಡಿದಳು. ಬರೋಬ್ಬರಿ ಒಂದು ಗಂಟೆ ಲ್ಯಾಪ್ಟಾಪಿನಲ್ಲಿ ಶೋಧ ನಡೆಸಿದರೂ ಅವಳಿಗೆ ಬೇಕಾದ ಡ್ರ್ಯಾಗನ್ ಚಿತ್ರ ಸಿಕ್ಕಿರಲಿಲ್ಲ. ಅವಳಿಗೆ ಒಮ್ಮೆ ಗೊಂದಲ ಉಂಟಾಗಿತ್ತು. ಬೇರೆ ಏನಾದರೂ ನೋಡಿ ಹಾಗಂದ್ಕೊಂಡ್ನಾ? ಸಾಧ್ಯವೇ ಇಲ್ಲ. ನನ್ನ ಜ್ಞಾಪಕ ಶಕ್ತಿ ಹಾಗೆಲ್ಲ ಕೈ ಕೊಡೋಕೆ ಚಾನ್ಸೇ ಇಲ್ಲ. ಹಾಗಾದರೆ ನಾನು ನೋಡಿದ ಚಿತ್ರ ಎಲ್ಲಿ ಹೋಯಿತು? ಡಿಲೀಟ್ ಏನಾದರೂ ಮಾಡಿದಾನಾ ಈ ಕಾಡು ಪಾಪ ಎಂದು ರೀಸೈಕಲ್ ಬಿನ್ ಕೂಡ ಬಿಡದೆ ತಡಕಾಡಿದಾಗ ಅಲ್ಲೂ ಕೂಡ ಏನೂ ಸಿಕ್ಕಿರಲಿಲ್ಲ. ಇವನನ್ನೇ ಕೇಳೋಣ ಎಂದುಕೊಂಡು ರಮಣ್ಣತ್ತ ನೋಡಿದಾಗ ಅವನು ಮಂಚದ ಮೇಲೆ ಕುಳಿತಂತೆಯೇ ನಿದ್ದೆ ಹೋಗಿ ಮುಕ್ಕಾಲು ಗಂಟೆ ಕಳೆದೇ ಹೋಗಿತ್ತು. ಅವನು ಚಿಕ್ಕ ಮಕ್ಕಳ ಹಾಗೆ ಬೆಡ್ಶೀಟ್ ತಲೆಯ ಮೇಲಿಂದ ತಂದು ಇಡೀ ದೇಹಕ್ಕೆ ಒದ್ದು ಮಲಗಿದ್ದು ನೋಡಿ ಮುದ್ದು ಬಂದಿತ್ತು. ಅವನ ಕೆನ್ನೆ ಸವರುವ ಮನಸ್ಸಾಗಿ ಕೆನ್ನೆಯತ್ತ ಕೈ ತೆಗೆದುಕೊಂಡು ಹೋದವಳು ಪಟಪಟನೆ ಅಲ್ಲ ಟಪಟಪನೆ ಕೆನ್ನೆಗೆ ಒಡೆದು ಬಿಟ್ಟಿದ್ದಳು. ಅವಳು ಕೊಟ್ಟ ಏಟಿಗೆ ಗಾಬರಿಗೊಂಡು ಏನಾಯ್ತು ಏನಾಯ್ತು? ನಾನೇನೂ ಮಾಡಿಲ್ಲ, ನಂಗೇನೂ ಗೊತ್ತಿಲ್ಲ ಎಂದು ಒದ್ದಾಡಿದ್ದ. ಪಕ್ಕದಲ್ಲೇ ಇದ್ದ ಜಗ್ ತಂದು ಅದರಲ್ಲಿದ್ದ ನೀರನ್ನೆಲ್ಲವನ್ನು ಅವನ ಮುಖಕ್ಕೆ ಎರಚಿಬಿಟ್ಟಿದ್ದಳು. ಮಳೆ ಮಳೆ ಎಂದು ಜೋರಾಗಿ ಕಿರುಚತೊಡಗಿದ್ದ. ಅವನ ಕಾಲರ್ ಪಟ್ಟಿ ಹಿಡಿದು ಮಳೆ ಭೂಕಂಪ ಏನೂ ಬಂದಿಲ್ಲ ಹೇಳಿ ಎಂದು ಪದೇ ಪದೇ ಹೇಳಿದಾಗ ಎಚ್ಚರಗೊಂಡಿದ್ದ. ಸೀದಾ ವಿಷಯಕ್ಕೆ ಬಂದಿದ್ದಳು. ನಾನು ಅವತ್ತು ನಿಮ್ಮ ಲ್ಯಾಪ್ಟಾಪಲ್ಲಿ ಡ್ರ್ಯಾಗನ್ ಚಿತ್ರ ನೋಡಿದ್ದೆ ಅಂದಳು. ಹ್ಞೂ, ಅದಕ್ಕೇನಿವಾಗ ಅಂದ. ನಿಮ್ಮ ಲ್ಯಾಪ್ಟಾಪಲ್ಲಿ ಯಾಕೆ ಬಂತು ಆ ಚಿತ್ರ ಅಂದಳು. ನಾನೊಂದು ಚೈನೀಸ್ ವೆಬ್ಸೈಟಲ್ಲಿ ಏನೋ ಹುಡುಕಿದ್ದೆ. ಡ್ರ್ಯಾಗನ್ ಚಿತ್ರಕ್ಕೆ ಸಂಕೇತಗಳಿಗೆ ಚೈನೀಸರು ಮೂಲ. ಗೊತ್ತಿರಬೇಕಲ್ಲ ನಿಮಗೆ, ಅಷ್ಟು ಅನುಮಾನವಿದ್ದರೆ ನೋಡಿ ಎಂದು ಲ್ಯಾಪ್ಟಾಪ್ ತೆರೆದು ಬ್ರೌಸರ್ ಹಿಸ್ಟರಿ ತೋರಿಸಿದ್ದ. ಅವನು ಹೇಳಿದ್ದು ನಿಜವಾಗಿತ್ತು. ಅವನ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಪ್ರಾಯಶ್ಚಿತ್ತವಾಗಿ ಕ್ಷಮೆ ಕೇಳಿ ಅವನ ರೂಮಿನಿಂದ ಹೊರಗಡೆ ನಡೆದಿದ್ದಳು. ಅವಳು ಹೋಗುವುದನ್ನೇ ನೋಡುತ್ತಾ ರಮಣ್ ಮುಖದಲ್ಲಿ ನಗುವೊಂದು ಹಾದು ಹೋಗಿತ್ತು. ಆ ನಗುವಿನ ಹಿಂದಿನ ಅರ್ಥ ತಿಳಿದಿದ್ದು ಅವನಿಗೆ ಮಾತ್ರ. ರಾಧಾ ತನ್ನ ಕೋಣೆಗೆ ಹೋಗಿ ಮಲಗಿ 5 ನಿಮಿಷಗಳಾಗಿತ್ತು ಅಷ್ಟೇ. ಮತ್ತೆ ದಡಕ್ಕನೆ ಎದ್ದು ಗಡಿಯಾರ ನೋಡಿದ್ದಳು. 1:15 ತೋರಿಸುತ್ತಿತ್ತು. ಅಡುಗೆ ಮನೆಗೆ ಹೋಗಿ ಚಾಕು ಮತ್ತೇನೋ ತೆಗೆದುಕೊಂಡು ಮತ್ತೆ ಔಟ್ಹೌಸಿಗೆ ಹೋಗಿ ಬಾಗಿಲು ಬಡಿದಿದ್ದಳು. ರಮಣ್ ಕಣ್ಣು ಉಜ್ಜಿಕೊಳ್ಳುತ್ತಾ ಬಾಗಿಲು ತೆರೆದು ಅಯ್ಯೋ ದೇವರೇ ಅನ್ನುತ್ತಾ, ನೀವಾ? ನಿಮಗೆ ನಿದ್ದೆ ಬರದೇ ಇದ್ದರೆ ದೇವರೆದುರು ಕುಳಿತು ಭಜನೆ ಮಾಡಿ, ನಂಗ್ಯಾಕ್ರೀ ಹಿಂಸೆ ಕೊಡ್ತೀರಾ? ಒಂದು ನಿಮಗೆ ನಿದ್ದೆಯಲ್ಲಿ ನಡೆಯೋ ರೋಗ ಇದೆ, ಅಥವಾ ನನ್ನನ್ನು ಬಿಟ್ಟು ಹೋಗೋಕೆ ಇಷ್ಟವಿಲ್ಲ ಅಲ್ವಾ? ಎರಡನೆಯ ಆನ್ಸರ್ ಆದರೆ ಹೇಳಿಬಿಡಿ, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಎಂದಾಗ ಅವನ ಕತ್ತಿಗೆ ಚಾಕು ಇಟ್ಟಿದ್ದಳು. ತೆಗೆದ ಬಾಯಿ ತೆಗೆದೇ ಇತ್ತು. ಕಮಕ್ ಗಿಮಕ್ ಅಂದರೆ ಕತ್ತು ಕಚಕ್ ಅನ್ನಿಸ್ಬಿಡ್ತೀನಿ, ಹುಷಾರ್ ಎಂದಳು. ರಮಣ್ ದಂಡುಪಾಳ್ಯದ ಗ್ಯಾಂಗ್ ಲೀಡರ್ ಇರಬೇಕು ಇವಳು. ನಾಳೆನೇ ಮನೆ ಖಾಲಿ ಮಾಡೋದು ಒಳ್ಳೆಯದು. ಇಲ್ಲೇ ಇದ್ದರೆ ನನ್ನ ಮರ್ಡರ್ ಮಾಡಿ ಬಿಡ್ತಾಳೆ ಎಂದು ಯೋಚಿಸುತ್ತಿದ್ದ. ಮತ್ತೆ ಅವನನ್ನು ತಳ್ಳಿಕೊಂಡು ಒಳಗೆ ಹೋಗಿ ಇವತ್ತು ತಾರೀಕು ಎಷ್ಟು ಅಂದಳು.
24 ಅಂದಾಗ ಅದು ನಿನ್ನೆ ಮಲಗುವಾಗ, ಈಗ 12 ಗಂಟೆ ದಾಟಿದೆ ಅಂದರೆ 25 ನಿಮ್ಮ ಹುಟ್ಟಿದ ಹಬ್ಬ ಎಂದಾಗ ಅವನಿಗೆ ಆಶ್ಚರ್ಯವಾಗಿತ್ತು. ಹೌದಲ್ಲ, ನನಗೆ ನೆನಪಿರಲಿಲ್ಲ ಅಂದ. ಬೆನ್ನ ಹಿಂದೆ ಅಡಗಿಸಿ ಇಟ್ಟಿದ್ದ ಎಡಗೈಲಿದ್ದ ಚಿಕ್ಕ ಬಟ್ಟಲೊಂದನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದಳು. ಅದರಲ್ಲಿ ಇದ್ದಿದ್ದು ಒಂದೇ ಒಂದು ಮೈಸೂರು ಪಾಕಿನ ತುಂಡು. ಅವನ ಕೈಗೆ ಚಾಕು ಕೊಟ್ಟು ಮೈಸೂರು ಪಾಕಿನ ತುಂಡು ಕತ್ತರಿಸುವಂತೆ ಹೇಳಿದ್ದಳು. ರಮಣನ ಕಣ್ಣಂಚಿನಲ್ಲಿ ನೀರ ಬಿಂದುವೊಂದು ಮೂಡಿ ಮಾಯವಾಗಿತ್ತು. ಅವಳು ಹೇಳಿದಂತೆ ಮಾಡಿದ್ದ. ಚಿಕ್ಕ ಮೈಸೂರು ಪಾಕ ಎರಡು ಹೋಳಾಗಿತ್ತು. ಒಂದು ಹೋಳನ್ನು ಎತ್ತಿಕೊಳ್ಳುತ್ತಾ ಹ್ಯಾಪಿ ಬರ್ತ್ಡೇ ಎಂದಾಗ ಇಷ್ಟಗಲಕ್ಕೆ ಬಾಯಿ ತೆರೆದಿದ್ದ. ಅವಳು ಆ ತುಂಡನ್ನು ತನ್ನ ಬಾಯಿಗೆ ತುರುಕಿಕೊಂಡು ಇನ್ನೊಂದು ಪೀಸ್ ನೀವೇ ತಿನ್ನಿ ಎಂದು ದೊಡ್ಡ ಮನಸ್ಸು ಮಾಡಿ ಹೇಳಿ ಅಲ್ಲಿಂದ ಹೊರಟಿದ್ದಳು. ನನ್ನ ಹುಟ್ಟಿದ ಹಬ್ಬ ಅಂತ ಯಾರಿಗೂ ಗೊತ್ತಾಗೋದು ಬೇಡ ಅಂದ. ಅದಕ್ಕೆ ತಿರುಗಿ ನಿಂತು ಯಾಕೆ ಅಂದಾಗ ನನಗಿಷ್ಟವಿಲ್ಲ, ನೀವು ಸಡನ್ನಾಗಿ ಬಂದು ಇದನ್ನೆಲ್ಲ ಮಾಡಿದ್ರಿ, ಬೇಸರ ಮಾಡೋದು ಬೇಡ ಅಂತ ಸುಮ್ಮನಿದ್ದೆ, ಆದರೆ ಬೇರೆಯವರಿಗೆ ಗೊತ್ತಾಗೋದು ಬೇಡ, ಮನೆಯವರಿಗೂ ಸಹ ಅಂದಾಗ ಅದೇ ಯಾಕೆ ಅಂತ ಅಂದಳು. ನನ್ನ ತಾಯಿ ತೀರಿಕೊಂಡ ದಿನ ಇವತ್ತು ಅಂತ. ಅವನು ಅಷ್ಟು ಹೇಳಿದ್ದೇ ಸರಿ ಎನ್ನುವಂತೆ ತಲೆ ಅಲ್ಲಾಡಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಅದು ವರ್ಕಿಂಗ್ ಡೇಯ ಕೊನೆಯ 2 ದಿನಗಳು. ಅದಾಗಿ 10 ದಿನಗಳಿಗೆ ಪರೀಕ್ಷೆ ಶುರುವಾಗುವುದರಲ್ಲಿತ್ತು. ಲಕ್ಷ್ಮೀ ನರಸಿಂಹಯ್ಯ ರಾಧಾರಮಣರಿಗೆ ಒಟ್ಟಿಗೆ ಓಡಾಡುವಂತೆ ತಾಕೀತು ಮಾಡಿದ್ದರು. ಈಗ ನಡೆದ ಒಂದು ಘಟನೆಯಿಂದ ಆದಷ್ಟು ಹುಷಾರಾಗಿರೋದು ಒಳ್ಳೆಯದು, ಒಟ್ಟಿಗೆ ಓಡಾಡಿ ಎಂದರು. ಆ ದಿನ ಸಂಜೆ ರಮಣ್ ಅದಾಗಲೇ ಪಾರ್ಕಿಂಗಲ್ಲಿ ನಿಂತು ರಾಧಾಳಿಗಾಗಿ ಕಾಯುತ್ತಿದ್ದ. ಸ್ವಲ್ಪ ತಡವಾಗಿದ್ದರಿಂದ ಏದುಸಿರು ಬಿಡುತ್ತಾ ಬಂದಿದ್ದಳು. ಬೈಕಿನ ಕಣ್ಣಿಗೆ ಕೀ ಚುಚ್ಚಿದ್ದ. ಅಷ್ಟರಲ್ಲಿ ರಾಧಾಳ ಹಿಂದುಗಡೆಯಿಂದ ಕಾರೊಂದು ಸ್ಪೀಡಾಗಿ ಬರುತ್ತಿತ್ತು. ಅದರ ವೇಗ ನೋಡಿದರೆ ಅವಳಿಗೆ ಡಿಕ್ಕಿ ಹೊಡೆಸಲೆಂದೇ ಸಂಚು ಹೂಡಿದಂತಿತ್ತು. ರಮಣ್ ತಟ್ಟನೆ ಎರಡು ಹೆಜ್ಜೆ ಪಕ್ಕಕ್ಕೆ ಸರಿದು ಮಿಂಚಿನ ವೇಗದಲ್ಲಿ ರಾಧಾಳ ಕೈ ಹಿಡಿದು ತನ್ನತ್ತ ಸೆಳೆದುಕೊಂಡಿದ್ದ. ಕಾರು ಇವರನ್ನು ಸವರುವಷ್ಟು ಹತ್ತಿರದಿಂದ ಹಾದು ಹೋಗಿತ್ತು. ಏನಾಗುತ್ತಿದೆ ಎಂದು ಗೊತ್ತಾಗುವಷ್ಟರಲ್ಲಿ ರಮಣ್ಣನ ಎದೆಯಲ್ಲಿ ಹುದುಗಿ ಹೋಗಿದ್ದಳು. ಇಬ್ಬರಿಗೂ ಏನೋ ಒಂದು ತರಹದ ಮಧುರವಾದ ಅನುಭೂತಿ. ಒಂದು ನಿಮಿಷ ಹಾಗೆಯೇ ಇದ್ದರು. ರಾಧಾ ಕತ್ತೆತ್ತಿ ರಮಣ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಇವನ ಕಣ್ಣಲ್ಲಿ ಮುಳುಗಿಯೇ ಹೋಗುವನೇನೋ ಅನ್ನಿಸಿತ್ತು. ಅವನಿಗೂ ಅದೇ ಅನುಭವ. ತಕ್ಷಣ ಸಾವರಿಸಿಕೊಂಡು ಅವಳನ್ನು ಬಿಟ್ಟಿದ್ದ. ಬುಲೆಟ್ ಹತ್ತಿ ಹೊರಟಿದ್ದರು. ದಾರಿಯ ಮಧ್ಯೆ ಇದ್ದಕ್ಕಿದ್ದಂತೆ ರಾಧಾ ನಿಲ್ಲಿಸಿ, ಗಾಡಿ ನಿಲ್ಲಿಸು ಎಂದು ಅರಚಿಕೊಂಡಾಗ ರಮಣ್ ಗಕ್ಕನೆ ಬ್ರೇಕ್ ಒತ್ತಿದ್ದ. ಗಾಡಿಯಿಂದ ಒಂದೇ ನೆಗೆತಕ್ಕೆ ಹಾರಿ ಇಳಿದು ನೀವು ಹೋಗಿ, ನಾನು ಆಮೇಲೆ ಬರ್ತೀನಿ ಎಂದಾಗ ರಮಣ್ ಅವಾಕ್ಕಾಗಿದ್ದ. ಇಷ್ಟೊತ್ತು ಸರಿಯಿದ್ರಲ್ಲ, ಈಗೇನು ಮೆಟ್ಕೊಳ್ತು?
ನಿಮ್ಮನ್ನ ಬಿಟ್ಟು ಹೋದರೆ ತಾತ ಬೈತಾರೆ ಅಂದ. ಏಯ್ ನೀವು ಹೋಗ್ರಿ, ತಾತಂಗೆ ನಾನು ಹೇಳ್ಕೊತೀನಿ ಎಂದಾಗ ಬೇರೆ ಉಪಾಯವಿಲ್ಲದೆ ಅವಳನ್ನು ಅಲ್ಲೇ ಬಿಟ್ಟು ಹೊರಟಿದ್ದ. ಅವಳು ನಿಲ್ಲಿಸುವಂತೆ ಹೇಳಿದ್ದಕ್ಕೆ ಒಂದು ಕಾರಣವಿತ್ತು. ಕಿಶನ್ ಯಾರೋ ಇಬ್ಬರ ಜೊತೆ ನಿಂತು ಮಾತನಾಡುತ್ತಿದ್ದ. ರಾಧಾಳ ಹದ್ದಿನ ಕಣ್ಣು ಇಬ್ಬರಲ್ಲೊಬ್ಬ ಹುಡುಗನ ಕೈ ನೋಡಿತು. ಅದೇ ಡ್ರ್ಯಾಗನ್. I know it, ಈ ಲೋಫರೇ ಮಾಡಿಸಿದ್ದು ಅಂತ ನನಗೆ ಮೊದಲೇ ಗೊತ್ತಿತ್ತು ಎಂದು ಹೆಚ್ಚು ಕಡಿಮೆ ಕೂಗಿಯೇ ಬಿಟ್ಟಿದ್ದಳು. ತಕ್ಷಣ ರೋಡ್ ಎಂದು ನೆನಪಿಸಿಕೊಂಡು ಜಾಣ್ಮೆ ಉಪಯೋಗಿಸಿ ಕಾರಿನ ಮರೆಯಲ್ಲೇ ನಿಂತು ಮೊಬೈಲಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಳು. ಅವರೇನು ಮಾತನಾಡುತ್ತಿದ್ದಾರೆ ಎಂದು ತಿಳಿಯುವಂತಿರಲಿಲ್ಲ. ಆದರೂ ಆ ಹುಡುಗರು ಕಿಶನ್ನೊಂದಿಗೆ ನಂಟು ಹೊಂದಿದ್ದಾರೆ ಎಂದು ತಿಳಿದರೆ ಎಷ್ಟೋ ಅನುಕೂಲವಾಗುತ್ತಿತ್ತು. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸುತ್ತಿಕೊಂಡಿತ್ತು. ಮರುದಿನ ಪ್ರಿನ್ಸಿಪಾಲ್ಗೆ ಮೊಬೈಲ್ನಲ್ಲಿ ಮಾಡಿದ ವಿಡಿಯೋ ತೋರಿಸಿ, ನನಗೆ ಇವನ ಮೇಲೆ ಮೊದಲೇ ಅನುಮಾನವಿತ್ತು ಅಂತ ಹೇಳಿದೆನಲ್ಲ ಸರ್, ಈಗ ನೋಡಿ ಅಂದಾಗ ಪ್ರಿನ್ಸಿಪಾಲ್, ನಿಮ್ಮ ಗ್ರ್ಯಾಂಡ್ ಫಾದರ್ ಅವರೇ ವಿಷಯ ಇಲ್ಲಿಗೆ ನಿಲ್ಲಿಸಿಬಿಡಿ ಅಂದಮೇಲೆ ಏನ್ರಿ ನಿಮ್ಮದು ಎಂದು ಇಲ್ಲದ ಉಸಾಬರಿ ನಿಮಗ್ಯಾಕೆ ಅನ್ನುವ ಹಾಗೆ ಮಾತನಾಡಿದ್ದರು. ಯಾಕೆ ಸರ್, ಇಡೀ ಕಾಲೇಜ್ ತುಂಬ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗಿದ್ದು ನಂಗಲ್ವಾ, ರಮಣ್ ಸರ್ದಲ್ವಾ ಅಂದಾಗ ಪ್ರಿನ್ಸಿಪಾಲ್ ನಿರುತ್ತರಾಗಿದ್ದರು. ಇತ್ತ ರಮಣ್ ಹಾಗೂ ಕಿಶನ್ಗೆ ಕರೆ ಹೋಗಿತ್ತು. ಕಿಶನ್ ಕಾಲೇಜಿಗೆ ಬಂದಿರಲಿಲ್ಲ. ಮನೆಗೆ ಕಾಲ್ ಮಾಡಿ ಕರೆಸಿಕೊಂಡಿದ್ದರು. ಅವನೊಂದಿಗೆ ನೋಡಲು ದೊಡ್ಡ ಕುಳ್ಳನಂತಿದ್ದ ಅವನ ತಂದೆ ಸಹ ಬಂದಿದ್ದರು. ಮಗನನ್ನು ಶತಾಯಗತಾಯ ನಿರಪರಾಧಿ ಎಂದು ಸಾಬೀತುಪಡಿಸುವುದಕ್ಕೆ ರಾಧಾ ತಾನು ಒಟ್ಟುಗೂಡಿಸಿದ ಸಾಕ್ಷ್ಯಗಳನ್ನೆಲ್ಲ ತೋರಿಸಿದ್ದಳು. ಕಿಶನ್ ತಾನೇನು ಮಾಡಿಲ್ಲವೆಂದೇ ಹೇಳುತ್ತಿದ್ದ. ಪ್ರಿನ್ಸಿಪಾಲರ ತಲೆ ಕೆಟ್ಟು ಹೋಗಿತ್ತು. ಏನ್ರಿ ರಮಣ್, ನೀವೇನು ಹೇಳ್ತೀರಾ? ನೀವು ಅಲ್ಲೇ ಇದ್ದುದರಿಂದ ನಿಮ್ಮ ಹೇಳಿಕೆ ಸಹ ಮುಖ್ಯವಾದದ್ದು ಎಂದಾಗ ರಾಧಾ, ಅವರಿಗೆ ಗೊತ್ತು, ಇಷ್ಟೆಲ್ಲ ಸಾಕ್ಷಿ ತೋರಿಸಿದ ಮೇಲೂ ಕಿಶನ್ ಮಾಡಿದ್ದಲ್ಲ ಅಂತ ಹೇಗೆ ಹೇಳ್ತಾರೆ ಅಲ್ವಾ ಸರ್ ಅನ್ನುತ್ತಾ ಅವರು ಈಗ ಹೇಳೋದೇ ಕೊನೆ ಎಂದು ಆಶಾದಾಯಕವಾಗಿ ಅವನ ಮುಖ ನೋಡಿದಾಗ ರಮಣ್ ಅವಳತ್ತ ತಿರುಗಿಯೂ ನೋಡದೆ, ಇದು ಕಿಶನ್ ಮಾಡಿರೋಕೆ ಸಾಧ್ಯವಿಲ್ಲ ಸರ್, ಜೂನಿಯರ್ಗಳನ್ನು ರೇಗಿಸೋದು ಮಾಡ್ತಾನೆ, ಆದರೆ ಇಂಥ ನೀಚ ಕೆಲಸಕ್ಕೆ ಕೈ ಹಾಕುತ್ತಾನೆ ಅಂತ ಅನ್ನಿಸೋದಿಲ್ಲ. I think he is innocent ಎಂದಾಗ ರಾಧಾ ಹಾವು ತುಳಿದವರ ಹಾಗಾಗಿದ್ದಳು. ಏನೋ ಹೇಳಲು ಹೊರಟ ರಾಧಾಳನ್ನು ತಡೆದು ಪ್ರಿನ್ಸಿಪಲ್, ಆಯ್ತಾ, ಬಗೆಹರಿತಲ್ಲ ಸಮಸ್ಯೆ? ಮಿಸ್ ರಾಧಾ, ನೀವೇ ತಾನೇ ಹೇಳಿದ್ದು ರಮಣ್ ಹೇಳಿಕೆನೇ ಕೊನೆ ಅಂತ. ಅವರೇ ಹೇಳಿದ್ರಲ್ಲ ಕಿಶನ್ ತಪ್ಪಿಲ್ಲ ಎಂದು. ಅದು ಅಲ್ಲದೆ ನಿಮ್ಮ ಮನೆಯವರಿಗೂ ಇದೆಲ್ಲ ಇಷ್ಟವಿಲ್ಲ. ಇದನ್ನೇ ರಬ್ಬರ್ ಎಳೆದ ಹಾಗೆ ಎಳೆದ್ರೆ ಸಮಾಜದಲ್ಲಿ ಕಾಲೇಜಿನ ಪ್ರೆಸ್ಟೀಜ್ ಏನಾಗಬೇಡ? ಮ್ಯಾನೇಜ್ಮೆಂಟ್ಗೆ ಏನುತ್ತರ ಕೊಡಲಿ ನಾನು? Enough of this topic. ಇನ್ನೂ ಹೀಗೆ ಅದು ಇದು ಅಂತ ತಲೆಹರಟೆ ಮಾಡಿದರೆ ನಿಮ್ಮ ವಿರುದ್ಧ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕಾಗುತ್ತೆ ನೋಡ್ತೀರಿ. ಎಕ್ಸಾಮ್ ಬಂತು, ಅದಕ್ಕೆ ಪ್ರಿಪೇರ್ ಆಗಿ ನಿಮ್ಮ ಕೆಪಾಸಿಟಿ ಅಲ್ಲಿ ತೋರಿಸಿ. You may go now ಎಂದು ಹೇಳಿ ಯಾವುದೋ ಫೈಲಲ್ಲಿ ತಲೆ ಹುದುಗಿಸಿ ಬಿಟ್ಟಿದ್ದರು. ಹೊರಗಡೆ ಕಿಶನ್ನ ತಂದೆ ಬಿಟ್ಟಿದ್ದ ದೊಡ್ಡ ಮೀಸೆ ತಿರುವುತ್ತಾ ರಮಣ್ಣ ಕೈಕುಲುಕಿ ಮನೆಗೂ ಆಹ್ವಾನಿಸಿದರು. ಕೃತಜ್ಞತೆ ವ್ಯಕ್ತಪಡಿಸುವುದಕ್ಕೆ ರಮಣನನ್ನೇ ಗುರುಗುರು ನೋಡುತ್ತಾ ಹೋದ ರಾಧಾಳತ್ತ ಕಡೆಗಣ್ಣಿನ ನೋಟವನ್ನು ಸಹ ಹರಿಸಿರಲಿಲ್ಲ. ಅಂದು ಮನೆಗೆ ರಮಣನ ಜೊತೆ ಬರದೆ ರಾಧಾ ಒಬ್ಬಳೇ ಅವನಿಗಿಂತ ಮೊದಲು ಬಂದಿದ್ದಳು. ನಂದನವನಕ್ಕೆ ರಾಧಾ ಬಂದಾಗ ಲಕ್ಷ್ಮೀ ನರಸಿಂಹಯ್ಯ ಅವರನ್ನು ಬಿಟ್ಟು ಮತ್ಯಾರೂ ಇರಲಿಲ್ಲ. ಅವರು ಈಗೀಗ ದೇಹಕ್ಕೆ ಸುಸ್ತು ಬೇಗ ಆಗುತ್ತದೆ ಎಂದು ಜಾಸ್ತಿ ಎಲ್ಲೂ ಹೋಗದೆ ಮನೆಯಲ್ಲಿಯೇ ಉಳಿದು ಬಿಡುತ್ತಿದ್ದರು. ರಮಣ್ ಬರುವುದನ್ನೇ ಕಾಯುತ್ತಾ ಕುಳಿತವಳು ಅವನು ಬಂದಿದ್ದೇ ಅವನ ಮೇಲೆ ಹರಿಹಾಯ್ದಿದ್ದಳು. ನಿಮಗೂ ಗೊತ್ತು ತಾನೇ ಅವನೇ ಮಾಡಿದ್ದು ಅಂತ, ಮತ್ಯಾಕೆ ಅವನಲ್ಲ ಅಂದ್ರಿ? ಅವನು ಕಾಲೇಜಿನಿಂದ ರಸ್ಟಿಕೇಟ್ ಆಗಿದ್ರೆ ಎಷ್ಟೋ ನೆಮ್ಮದಿ ಇರ್ತಾ ಇತ್ತು, ಅಪರಾಧಿಗೆ ಶಿಕ್ಷೆ ಆಗ್ತಿತ್ತು ಎಂದಳು. ಅವನು ರಸ್ಟಿಗೇಟ್ ಆಗಿದ್ರೆ ಎಕ್ಸಾಮ್ ಬರೆಯೋದಕ್ಕೆ ಆಗ್ತಿರ್ಲಿಲ್ಲ, ಅವನ ಫ್ಯೂಚರ್ ಹಾಳು ಮಾಡಿದ ಹಾಗಾಗ್ತಿರ್ಲಿಲ್ವಾ ಅಂದಾಗ ಅವನು ನಮ್ಮ ಕ್ಯಾರೆಕ್ಟರ್ ಹಾಳು ಮಾಡೋಕೆ ಪ್ರಯತ್ನ ಪಟ್ಟಿದ್ದು ಸರಿನಾ? ನಾನೆಷ್ಟು ಕಷ್ಟಪಟ್ಟು ಎವಿಡೆನ್ಸ್ ಕಲೆ ಹಾಕಿದ್ದೆ ಗೊತ್ತಾ? ದೊಡ್ಡದಾಗಿ ಹೇಳಿಬಿಟ್ರು ಅವನದೇನು ತಪ್ಪಿಲ್ಲ ಅಂತ. ಊರ ದೊಣ್ಣನಾಯಕನ ಹಾಗೆ ಅಂದಾಗ, ನೋಡಿ ಒಬ್ಬ ವಿದ್ಯಾರ್ಥಿ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ನಾನು ಹಾಗೆ ಹೇಳಿಕೆ ಕೊಟ್ಟಿದ್ದು ಅಂದ. ಅದಕ್ಕೆ ಅವನ ಭವಿಷ್ಯದ ಬಗ್ಗೆ ಅವರು ಚಿಂತೆ ಮಾಡಬೇಕು, ನಿಮ್ಗ್ಯಾಕ್ರಿ ಬೇಕು ಅದು ಅಂತ ಜೋರಾಗಿ ಕಿರುಚಿದಳು. ನೋಡಿ, ತಲಹರಟೆ ಮಾಡಿದ್ದು ಸಾಕು, ನನಗೆ ಮಾಡೋಕೆ ಕೆಲಸವಿದೆ, ನಿಮ್ಮ ಹತ್ತಿರ ವಾದ ಮಾಡ್ತಾ ಕುಳಿತುಕೊಳ್ಳೋಕೆ ಸಮಯವಿಲ್ಲ ನನಗೆ ಅಂದಾಗ, ಹೌದೌದು, ಆ ಅನಘ ಜೊತೆ ಗಂಟೆಗಟ್ಟಲೆ ಹರಟೆ ಹೊಡಿತಾ ನಿಂತಿದ್ರಲ್ಲ, ಆವಾಗ ಕೆಲಸ ನೆನಪಾಗಿರಲಿಲ್ಲ ಅಲ್ವಾ ಅಂದಳು ಕೋಪದಿಂದ. ಅದಾಗಲೇ ರಮಣ್ಣ ತಾಳ್ಮೆ ಮೀರಿತ್ತು. ನಾನೇನೋ ಮಾತಾಡ್ತಾ ಇದ್ದೆ, ನೀವು ಈಗ ಅಪರಾಧಿ ಅಂತಿರೋ? ಕಿಶನ್ ಜೊತೆ ಮೈಕೈಯೆಲ್ಲ ಮುಟ್ಟಿಸ್ಕೊಂಡು ಮಾತಾಡ್ತಾ ಇರ್ಲಿಲ್ವಾ? ಆಗ ಚೆನ್ನಾಗಿತ್ತೇನೋ ಎಂದಾಗ ರಾಧಾ ರಮಣನ ಕೆನ್ನೆಯ ಮೇಲೆ ತನ್ನ ಬೆರಳಚ್ಚು ಮೂಡಿಸಿಯೇ ಬಿಟ್ಟಿದ್ದಳು. ಇವರ ಗಲಾಟೆ ಕೇಳಿ ತಮ್ಮ ಕೋಣೆಯಿಂದ ಹೊರಬಂದ ನರಸಿಂಹಯ್ಯ, ಏನು ನಿಮ್ಮ ಗಲಾಟೆ, ಹೋಗಿ ನಿಮ್ಮ ನಿಮ್ಮ ಕೋಣೆಗೆ ಎಂದು ಗುಡುಗಿದಾಗ ಇಬ್ಬರು ಅವರವರ ಕೋಣೆಗೆ, ಇವನು ಔಟ್ಹೌಸಿಗೆ ಹೋಗಿ ಬಾಗಿಲು ಜೋರಾಗಿ ಜಡಿದುಕೊಂಡಿದ್ದರು. ಎಲ್ಲೋ ಈ ಘಟನೆ ರಮಣ್ನ ಮನಸ್ಸಿನಲ್ಲಿ ಅರಳುತ್ತಿದ್ದ ಪ್ರೀತಿಯ ಹೂವಿಗೆ ಬೆಂಕಿ ತಗುಲಿಸಿ ಸುಟ್ಟು ಕರುಕಲು ಮಾಡಿಬಿಟ್ಟಿತ್ತು. 10 ದಿನಗಳು ಕಳೆದು ಕೊನೆಯ ಪರೀಕ್ಷೆಯ ದಿನವೂ ಬಂದಿತ್ತು. ರಾಧಾ ರಮಣರ ನಡುವೆ ಮಾತುಕತೆ ಸಂಪೂರ್ಣ ಬಂದಾಗಿತ್ತು. ಕಾಲೇಜಿನಲ್ಲಿ ಯಾವ ಹಾಲಲ್ಲಿ ತನ್ನ ರೋಲ್ ನಂಬರ್ ಬಂದಿದೆ ಎಂದು ನೋಡಲು ಹೋದವಳು ಅಲ್ಲಿ ನೋಟಿಸ್ ಬೋರ್ಡ್ ಮೇಲೆ ಅಂಟಿಸಿದ್ದ ಚಿತ್ರ ನೋಡಿ ಅವಳ ಕಣ್ಣು ಕಪ್ಪಿಟ್ಟಿತ್ತು. ರಮಣ್ ರಾಧಾಳನ್ನು ಅಪ್ಪಿಕೊಂಡ ದೃಶ್ಯ, ಅದರ ಸುತ್ತಮುತ್ತ ಏನೇನೋ ಅಸಹ್ಯವಾದ ಬರವಣಿಗೆಗಳು, ಅದಕ್ಕಿಂತ ಕೆಟ್ಟದಾಗಿ ತನ್ನತ್ತ ನೋಡುತ್ತಿದ್ದವರ ನೋಟ. ಅಂದು ಪಾರ್ಕಿಂಗ್ ಪ್ಲೇಸಲ್ಲಿ ತಬ್ಬಿಕೊಂಡಾಗ ತೆಗೆದ ಚಿತ್ರವದು. ಅಂದರೆ ಇದನ್ನು ಯಾರೋ ಮಾಡಿಸಿದ್ದಾರೆ. ರಾಧಾ ಹೇಗೋ ತನ್ನ ಜಾಗದಲ್ಲಿ ಹೋಗಿ ಕುಳಿತು ಅವಡುಗಚ್ಚಿ ಪರೀಕ್ಷೆ ಬರೆಯುವಷ್ಟು ಹೊತ್ತು ಉಳಿದೆಲ್ಲವನ್ನೂ ಪಕ್ಕದಲ್ಲಿರಿಸಿ ಓದಿದ್ದನ್ನಷ್ಟೇ ನೆನಪಿಸಿಕೊಂಡು ಬರೆದಿದ್ದಳು. ಇತ್ತ ನಂದನವನಕ್ಕೆ ಅಂದಿನ ನ್ಯೂಸ್ ಪೇಪರ್ ತೆರೆದ ಲಕ್ಷ್ಮೀ ನರಸಿಂಹಯ್ಯ ಎದೆ ಹಿಡಿದುಕೊಂಡು ಕುಸಿದಿದ್ದರು. ತಕ್ಷಣವೇ ಹಾಸ್ಪಿಟಲ್ ಸೇರಿಸಲಾಗಿತ್ತು. ಪೇಪರ್ನಲ್ಲಿದ್ದುದು ಅರುಂಧತಿಯ ಕಣ್ಣಿಗೂ ಬಿದ್ದಿತ್ತು. ಗುಲಾಬಿ ಬಣ್ಣದ ಪಾಂಪ್ಲೆಂಟಲ್ಲಿ ಕಾಲೇಜಿನಲ್ಲಿ ಅಂಟಿಸಿದ್ದಂಥದ್ದೇ ಇಬ್ಬರು ತಬ್ಬಿಕೊಂಡ ಚಿತ್ರ, ಬರಹಗಳು. ರಾಧಾ ಪರೀಕ್ಷೆ ಬರೆದು ಹೊರಬಂದಿದ್ದೇ ಸುಹಾಸ್ ಕಾಲ್ ಮಾಡಿದ್ದ. ಹಾಗೆ ರಮಣನಿಗೂ ಕರೆ ಹೋಗಿತ್ತು. ಶಿಕ್ಷಕನಾಗಿ ಪರ್ಮಿಷನ್ ಪಡೆದು ಬರುವುದು ಸ್ವಲ್ಪ ಕಷ್ಟವೇ ಆಗಿತ್ತು. ಅದೂ ಪರೀಕ್ಷೆಯ ಸಮಯ ಬೇರೆ. ಹೇಗೋ ಪಾಡುಪಟ್ಟು ಆಸ್ಪತ್ರೆ ತಲುಪಿದ್ದ. ಇತ್ತ ಆಸ್ಪತ್ರೆಯಲ್ಲಿ ನರಸಿಂಹಯ್ಯರ ಚಿಕಿತ್ಸೆ ಮಾಡಿದ ಡಾಕ್ಟರ್ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ಜೀವಕ್ಕೇನೂ ತೊಂದರೆ ಇಲ್ಲ, ಆದರೆ ಆದಷ್ಟು ಹುಷಾರಾಗಿ ನೋಡಿಕೊಳ್ಳಬೇಕು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರಬಹುದು ಎಂದಿದ್ದರು. ಅವರು ಹೇಳಿದಂತೆ ಸ್ವಲ್ಪ ಹೊತ್ತಿನ ನಂತರ ಅವರಿಗೆ ಪ್ರಜ್ಞೆ ಬಂದಿತ್ತು. ಮನೆಯವರೆಲ್ಲರೂ ICU ಒಳಗಡೆ ದೌಡಾಯಿಸಿದ್ದರು. ಗಲಾಟೆ ಮಾಡಬಾರದು, ಪೇಷಂಟ್ಗೆ ತೊಂದರೆ ಕೊಡಬಾರದು ಎಂಬ ಎಚ್ಚರಿಕೆ ಕೊಟ್ಟೆ ನರ್ಸ್ ಅವರುಗಳನ್ನು ಒಳಗೆ ಬಿಟ್ಟಿದ್ದು. ಹಾರ್ಟ್ ಅಟ್ಯಾಕ್ ಆಗಿದ್ದಕ್ಕೆ ಕಾರಣ ಅರಿತು ಸುಮ್ಮನೆ ನಿಂತ ರಾಧಾಳಲ್ಲಿ ಯಾರೊಂದು ಏನನ್ನೂ ಪ್ರಶ್ನೆ ಮಾಡಿರಲಿಲ್ಲ. ಅವರಿಗೂ ಅವಳಲ್ಲಿ ಭೂಮಿ ತೂಕದ ನಂಬಿಕೆ. ರಮಣ್ ಸಹ ಅಷ್ಟು ಹೊತ್ತಿಗೆ ಆಸ್ಪತ್ರೆ ತಲುಪಿದ್ದ. ಎಲ್ಲರೂ ಒಳಗಿದ್ದುದನ್ನು ನೋಡಿ ನರಸಿಂಹಯ್ಯ ಅವರು ಇದ್ದ ICU ಕೋಣೆಯ ಬಾಗಿಲಲ್ಲೊಮ್ಮೆ ಇಣುಕಿ ಅಲ್ಲೇ ಹೊರಗೆ ಸುಮ್ಮನೆ ನಿಂತಿದ್ದ. ನಿಧಾನವಾಗಿ ಕಣ್ಣು ಬಿಟ್ಟು ನರಸಿಂಹಯ್ಯ ರಾಧಾಳ ಮುಖ ನೋಡಿದರು. ನಿಧಾನವಾಗಿ ಕೈ ಎತ್ತಿ ಸ್ಲಿಪ್ ಹಾಕಿದ ತೋರು ಬೆರಳನ್ನು ಬಾಗಿಲತ್ತ ತೋರಿದ್ದರು. ಅರುಂಧತಿ ರಮಣನನ್ನು ಒಳ ಕರೆದಿದ್ದರು. ಬಂದು ನರಸಿಂಹಯ್ಯರ ಎದುರು ನಿಂತಿದ್ದ ರಾಧಾಳತ್ತ ದೃಷ್ಟಿ ಹಾಯಿಸಿ ಮಾಸ್ಕ್ ಹಾಕಿದ್ದರೂ ಕಷ್ಟಪಟ್ಟು, ನಿನ್ನ ಮೇಲೆ ನಮಗೆ ಎಳ್ಳು ಕಾಳಿನಷ್ಟು ಅನುಮಾನವಿಲ್ಲ, ನೀನು ನನ್ನ ಮೊಮ್ಮಗಳು ಎಂದು ಹೆಮ್ಮೆಯಿಂದ ಪ್ರಾಸಪಟ್ಟು ಎದೆ ತಟ್ಟಿಕೊಂಡು ಮಾತು ಮುಂದುವರೆಸಿದ್ದರು. ಹಾಕಿದ ಗೆರೆಯನ್ನು ಮರೆತು ಸಹ ದಾಟುವಂಥ ಹುಡುಗಿಯಲ್ಲ ನೀನು. ಇಂಥ ಚಿಕ್ಕ ವಿಷಯಕ್ಕೆಲ್ಲ ಹೆದರಿ ಅಳುವ ಮನಸ್ಥೈರ್ಯವೂ ನಿಂದಲ್ಲ. ಅದಕ್ಕೆ ನಾನು ನಿನಗೆ ಕೊಟ್ಟ ಸಂಸ್ಕಾರವೇ ಸಾಕ್ಷಿ. ಏನು ಬಂದರೂ ಅಂಜದೆ ಎದುರಿಸುವ ವ್ಯಕ್ತಿತ್ವ ಹೆಣ್ಣಿಗೆ ಅಪರೂಪವಾದ್ದು. ಹಾಗೆಯೇ ಹೆಣ್ಣಾಗಿ ಸಮಾಜ ನಿನ್ನ ಬಗ್ಗೆ ಯಾವ ರೀತಿ ಮಾತಾಡುತ್ತೆ ಅನ್ನುವುದು ಕೂಡ ಅಷ್ಟೇ ಮುಖ್ಯ. ಸಮಾಜದಲ್ಲಿ ನಾವು ಬದುಕುತ್ತಿರುವಾಗ ಜನರು ನಮ್ಮತ್ತ ತಲೆ ಎತ್ತಿ ನೋಡಬೇಕೇ ಹೊರತು ನಾವು ತಲೆ ತಗ್ಗಿಸಿ ತಪ್ಪಿತಸ್ಥರಾಗಿ ನಿಲ್ಲಬಾರದು. ಹದ್ದು ಬೇರೆ ಹಕ್ಕಿಗಳ ಹಾಗೆ ಮಳೆ ಬರುತ್ತದೆ ಎಂದು ಹೆದರುವುದಿಲ್ಲ, ಅದೇ ಮೋಡದ ಮೇಲೆ ಹಾರುತ್ತದೆ. ನನಗೆ ರಮಣ್ ಜೀವನದ ಬಗ್ಗೆ ಏನನ್ನೂ ನಿರ್ಧರಿಸಲು ನನಗೆ ಹಕ್ಕಿಲ್ಲ. ಆದರೆ ನಾನು ಅನುಭವಸ್ಥ. ಈಗ ಏನಾದರೊಂದು ನಿರ್ಣಯ ತೆಗೆದುಕೊಂಡು ನಿಮಗದನ್ನು ನಡೆಸಿಕೊಡುವಂತೆ ಹೇಳುತ್ತೇನೆ ಅಂದರೆ ನೀವು ನಡೆಸಿಕೊಡುವಿರೆಂದು ನಂಬಿಕೆ ಇಟ್ಟಿದ್ದೇನೆ ಎಂದಾಗ ರಾಧಾ ಹೇಳಿ ತಾತ ಅಂದಾಗ ನನ್ನ ಕಣ್ಣೆದುರೇ ರಮಣ್ ನೀನು ಸತಿಪತಿಗಳಾಗಬೇಕು ಎಂದರು. ರಾಧಾ ರಮಣರ ಕಾಲಡಿಯ ಭೂಮಿ ಕುಸಿದು ಹೋದಂತೆ ದಿಗ್ಭ್ರಾಂತರಾಗಿ ನಿಂತಿದ್ದರು. ರಾಧಾ, ನೀವು ಮೊದಲು ಹುಷಾರಾಗಿ, ಇದನ್ನೆಲ್ಲ ಆಮೇಲೆ ಮಾತನಾಡೋಣ ಎಂದು ಪ್ರಸ್ತಾಪವನ್ನು ತಳ್ಳಿ ಹಾಕಲು ಪ್ರಯತ್ನ ಪಟ್ಟಿದ್ದಳು. ನಿಮಗೆ ನನ್ನ ಮೇಲೆ ಗೌರವವಿದ್ದರೆ ನಿಮ್ಮ ಒಳ್ಳೆಯ ಭವಿಷ್ಯಕ್ಕಾಗಿಯೇ ಹೀಗೆ ಹೇಳುತ್ತಿದ್ದೇನೆ ಎಂದು ಅರಿವಾದರೆ ಒಪ್ಪಿಕೊಳ್ಳಿ. ಇವತ್ತು ಆ ಪಾಂಪ್ಲೆಂಟ್ ಊರಿನ ಪ್ರತಿ ಮನೆಗೂ ತಲುಪಿರುತ್ತೆ. ಊರಿನ ಜನರೆಲ್ಲ ತಲೆಗೊಂದು ಮಾತಾಡ್ತಾರೆ. ಅದು ಯಾರದ್ದೋ ಸಂಚು ಆಗಿದ್ದು ಅನ್ನೋದು ನಮಗೆ ಗೊತ್ತು, ಅವರಿಗೂ ಗೊತ್ತಿಲ್ಲ. ಒಂದಾದ ಮೇಲೆ ಒಂದು ಈ ತರಹದ ಘಟನೆ ಆಗ್ತಾ ಇದೆ ಅಂದರೆ ನಿಮ್ಮಿಬ್ಬರಿಗೂ ಒಳ್ಳೆಯದಲ್ಲ. ಗಂಡ ಹೆಂಡತಿಯರಾಗಿ ಬಾಳಿ, ಆಗ ಈ ಪ್ಲಾನ್ ಹಿಡಿದಿದ್ದವರ ಕೈ ಹಿಸುಕಿಕೊಳ್ಳುತ್ತಾರೆ ಎಂದಾಗ ರಮಣ್ ಬ್ಲಾಂಕ್ ಆಗಿಬಿಟ್ಟಿದ್ದ. ಏನೊಂದು ಅವನ ಮಸ್ತಿಷ್ಕದಲ್ಲಿ ಹೊಕ್ಕುತ್ತಿರಲಿಲ್ಲ. ಅಷ್ಟು ಹೊತ್ತಿಗೆ ಬಂದ ಡಾಕ್ಟರ್ ರಾಧಾಳನ್ನು ಕರೆದಿದ್ದರು. ಹೊರ ಹೋದವಳ ಬಳಿ, ನೋಡಿ, ಆಘಾತವಾಗುವಂಥದ್ದಾಗಲಿ ಬೇಸರವಾಗುವಂಥ ವಿಷಯಗಳಿಂದ ಅವರನ್ನು ಆದಷ್ಟು ದೂರವಿಡಿ, ಇಲ್ಲ ಅಂದರೆ ಅವರನ್ನು ಕಳೆದುಕೊಳ್ಳಬೇಕಾಗುತ್ತೆ. ನಿಮ್ಮ ಕುರಿತು ಅವರು ತುಂಬ ಯೋಚಿಸುತ್ತಿದ್ದಾರೆ ಎಂದು ಹೇಳಿ ಹೊರಟು ಹೋಗಿದ್ದರು. ಏನನ್ನೋ ನಿರ್ಧರಿಸಿಕೊಂಡು ಒಳಬಂದ ರಾಧಾ ನರಸಿಂಹಯ್ಯರ ಕೈಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ನೀವು ಹೇಳಿದಂತೆ ಆಗಲಿ ತಾತ, ನಾನು ಮದುವೆ ಆಗೋಕೆ ರೆಡಿ ಎಂದಾಗ ರಮಣನಿಗೆ ಶಾಕ್ ಹೊಡೆದಂತಾಗಿತ್ತು. ಸುಹಾಸ ತಾತನ ಕಣ್ಣು ಸನ್ನೆಯನ್ನು ಅರ್ಥ ಮಾಡಿಕೊಂಡು ಹೋಗಿದ್ದ. ಅವನು ಬರುವ ಅರ್ಧ ಗಂಟೆಯಲ್ಲಿ ರಾಧಾ ರಮಣ್ ಇಬ್ಬರ ಮನಸ್ಸು ತಲೆ ಗೊಂದಲಗಳ ಗೂಡಾಗಿತ್ತು. ಏನೇನೋ ಯೋಚನೆಗಳು ಸಮುದ್ರದ ಅಲೆಯಂತೆ ಬಂದು ತಲೆಯನ್ನಪ್ಪಳಿಸುತ್ತಿದ್ದರೆ ಮನಸ್ಸು ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತೆ ಛಿದ್ರವಾಗಿತ್ತು. ಸುಹಾಸ್ ಬರುವಾಗ ಹೂವಿನ ಮಾಲೆ, ಪಕ್ಕದಲ್ಲಿದ್ದ ಅಮ್ನೋರ ದೇವಸ್ಥಾನದಿಂದ ಅರಿಶಿನ ದಾರದಲ್ಲಿ ಕಟ್ಟಿದ್ದ ಅರಿಶಿನ ಕೊಂಬನ್ನು ತಂದಿದ್ದ. ರಮಣ್ ಕೀಲಿಕೊಟ್ಟ ಗೊಂಬೆಯಂತೆ ರಾಧಾಳ ಕುತ್ತಿಗೆಗೆ ಮೂರುಗಂಟು ಹಾಕಿದ್ದ.
ರಮಣನ ಹೆಸರಿನ ಮಾಂಗಲ್ಯಕ್ಕೆ ಅವಳ ಕೊರಳು ಸಾಕ್ಷಿಯಾಗಿತ್ತು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಈ ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.